ಸುಖಿನಃ ಸಂತು ಮಾನವಃ. ಜಗದಾದ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹೃದಯದಲ್ಲಿ ಸ್ಮರಣೆ ಮಾಡಿಕೊಂಡು ಸವಣೂರು ನಗರದಲ್ಲಿ ನಡೆಯತಕ್ಕಂಥ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯ ಪವಿತ್ರ ದಿನದಂದು ಈ ಒಂದು ಧರ್ಮ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ಅನುಗ್ರಹಿಸಿ ನಮ್ಮ ನಿಮ್ಮೆಲ್ಲರಿಗೂ ಸಹ ದರ್ಶನ ಆಶೀರ್ವಾದವನ್ನು ದಯಪಾಲಿಸಿದಂಥ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 1008 ಡಾಕ್ಟರ್ ಮಲ್ಲಿಕಾರ್ಜುನ್ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪವಿತ್ರ ಚರಣಕ್ಕೆ ಅಣೆಮಣಿದು ಆತ್ಮೀಯರಾಗಿರ್ತಕ್ಕಂಥ ಕೂಡಲದ ಪೂಜ್ಯರಲ್ಲಿ, ಗುಬ್ಬಿಯ ಪರಮ ಪೂಜ್ಯರಲ್ಲಿ, ಮಣಕಟ್ಟಿಯ ಪರಮ ಪೂಜ್ಯರ ಪವಿತ್ರ ಚರಣಗಳಿಗೆ ಶರಣೆಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಉತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ನೂತನ ಜೀವನವನ್ನು ತಮ್ಮದಾಗಿಸ್ಕೊಳ್ತಕ್ಕಂಥ ನೂತನ ದಂಪತಿಗಳೇ, ಹರಸಿ ಹಾರೈಸಲು ಬಂದಿರತಕ್ಕಂಥ ಸಹೃದಯ ಧರ್ಮಾಭಿಮಾನಿಗಳೇ, ಫಾಲ್ಗುಣ ಶುದ್ಧ ತ್ರಯೋದಶಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಒಂದು ಯುಗಮಾನೋತ್ಸವ ತನ್ನಿಮಿತ್ತವಾಗಿ ಸವಣೂರು ನಗರದೊಳಗೆ ಬಹಳ ವಿಶೇಷವಾಗಿ ನಮ್ಮ ಪ್ರವೀಣ್ ಚರಂತಿಮಠ ಹೇಳ್ದಂಗೆ ವರ್ಷ ವರ್ಷ ಈ ರೇಣುಕ ಜಯಂತಿಯನ್ನು ಬಹಳ ವಿಶೇಷವಾಗಿ ಸಾಮೂಹಿಕ ವಿವಾಹ ಇಂಥ ಒಂದು ಕಾರ್ಯಕ್ರಮಕ್ಕೆ ಜಗದ್ಗುರುಗಳನ್ನು ಕರೆಸ್ಕೊಂಡು ಇಂಥ ಬಿಸಿಲಿನಾಗ ಜಗದ್ಗುರು ಅಡ್ಡಪಲ್ಲಕ್ಕಿ ಮಾಡಿರಿ ಅಂತಂದು ಹೇಳಿದ್ರೆ ಮತ್ತು ಸವಣೂರು ಭಕ್ತರಿದ ಹೌದು ನಿಜ ಭಕ್ತಿ ಅಂತಲೇ ಹೇಳ್ಬೇಕು. ಈ ಒಂದು ಕಾರ್ಯ ಮಾಡೋದ್ರ ಮುಖಾಂತರವಾಗಿ ಇವತ್ತಿನ ದಿನ ನೂತನ ದಂಪತಿಗಳಿಗೆ ಒಂದು ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನು ತಾವು ಮಾಡಿಕೊಡತಕ್ಕದ್ದು ಇದು ಬಹಳ ಸೂಕ್ತವಾಗಿರ್ತಕ್ಕಂಥದ್ದು ಅಂತ. ಯಾಕಪ್ಪ ಅಂತಂದು ಹೇಳಿದ್ರೆ ಇವತ್ತಿನ ದಿನ ಮದುವೆ ಆದ ನಂತರದೊಳಗೆ ಮುತ್ತೈದೆ ಅಂತ ಹೇಳಿ ಕರೀತಾರೆ. ಆ 5 ಮುತ್ತುಗಳನ್ನು ದಯಪಾಲಿಸಿರ್ತಕ್ಕಂಥ ಜಗದ್ಗುರು ಪೀಠದ ಪರಮ ಪೂಜ್ಯರ ಆ 5 ಮುತ್ತುಗಳು ಯಾವಪ್ಪ ಅಂತಂದು ಹೇಳಿದ್ರೆ, ಮೊದಲನೇದಾಗಿ ಕೈಗೆ ಹಾಕ್ತಕ್ಕಂಥ ಹಸಿರು ಬಳೆಗಳು. ಆ ಹಸಿರು ಬಳೆ ಅಂತಕ್ಕಂಥದ್ದು ರಂಭಾಪುರಿ ಪೀಠದ ಮೊದಲನೇ ಮುತ್ತಾಗಿ ಆ ಮುತ್ತೈದೆಯ ಮೊದಲನೇ ಮುತ್ತು ಕೈಗೆ ಹಾಕ್ತಕ್ಕಂಥ ಹಸಿರು ಬಳೆ ಅಂತ. ಇನ್ನು ಎರಡನೇದಾಗಿ ಹಣೆಗೆ ಹಚ್ಚತಕ್ಕಂಥ ಕೆಂಪು ಕುಂಕುಮ ಅದು ಉಜ್ಜಯಿನಿ ಪೀಠದ ಎರಡನೆಯ ಮುತ್ತಾಗಿ ಆ ಮುತ್ತೈದೆಯನ್ನು ಕಾಪಾಡುತ್ತೆ ಅಂತಕ್ಕಂಥದ್ದು. ಇನ್ನು ಮೂರನೇ ಮುತ್ತಾಗಿ ಬರ್ತಕ್ಕಂಥದ್ದು ಅಂದ್ರೆ ನೀವು ಕೊರಳಿಗೆ ಹಾಕ್ತಕ್ಕಂಥ ಕರಿಮಣಿ ಸರ ಅಂತಕ್ಕಂಥದ್ದು ಏನೈತಲ್ಲ, ಅದು ಮುತ್ತೈದೆಯ ಮೂರನೇ ಮುತ್ತು ಕೇದಾರ ಪೀಠದ ಆಶೀರ್ವಾದ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಇನ್ನು ಕಾಲಿಗೆ ಹಾಕ್ತಕ್ಕಂಥ ಕಾಲುಂಗರ ಅಂತ ಏನು ಹಾಕ್ತಾರಲ್ಲ, ಆ ಕಾಲುಂಗರ ನಾಲ್ಕನೇ ಮುತ್ತು ಆ ಕಾಲುಂಗರವಾಗಿ ಆ ಮುತ್ತೈದೆಗೆ ಸಿಗ್ತಕ್ಕಂಥದ್ದು. ಇನ್ನು ಕೊನೆಯದಾಗಿ ಏನಪ್ಪಾ ಅಂತಂದು ಹೇಳಿದ್ರೆ, ಮಾಂಗಲ್ಯದಲ್ಲಿ ಹಾಕ್ತಕ್ಕಂಥ ಪದಕಗಳೇನು, ಬಂಗಾರ ಸುವರ್ಣದ ಪದಕಗಳೇನದಾವಲ್ಲ, ಅದು ಕಾಶಿ ಪೀಠದ ಒಂದು ಆಶೀರ್ವಾದ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಹಾಗೆ ಪಂಚ ಪೀಠಗಳ ಆಚಾರ್ಯರ ಪಂಚತತ್ವಗಳ ಅಧಿಪತಿಗಳಾಗಿರ್ತಕ್ಕಂಥ ಪಂಚ ಆಚಾರ್ಯರ ಸಾಕ್ಷಿಯಾಗಿ ಇವತ್ತಿನ ದಿನ ನೂತನ ವಧುವರಿಗೆ ಒಂದು ಏನ್ ಮಾಡ್ತಾರ, ಆಣೆ ಪ್ರಮಾಣಗಳನ್ನು ಮಾಡುವ ಮುಖಾಂತರವಾಗಿ ಆ ಪಂಚಭೂತಗಳ ಸಾಕ್ಷಿಯಾಗಿ, ಪಂಚ ಆಚಾರ್ಯರ ಸಾಕ್ಷಿಯಾಗಿ ಅಲ್ಲಿ ವಿವಾಹ ಕಾರ್ಯಕ್ರಮ ಮಾಡಿದ ನಂತರದೊಳಗೆ ಒಂದು ವಿಶೇಷವಾಗಿರ್ತಕ್ಕಂಥ ಈ ವಿವಾಹ ಮಹೋತ್ಸವ ನೋಡ್ರಿ. ಅಕ್ಷತೆಯನ್ನು ಹಾಕಬೇಕಾತಪ್ಪ ಅಂತಂದು ಹೇಳಿದಾಗ ಹುಡುಗನ ಎಡಭಾಗಕ್ಕ ಹುಡುಗಿಯನ್ನ, ಮಾಂಗಲ್ಯ ಧಾರಣೆ ಆದ ನಂತರ ಹುಡುಗನ ಎಡಭಾಗಕ್ಕ ಹುಡುಗಿಯನ್ನ ಕೂರಿಸಿ ಅಲ್ಲಿ ಅಕ್ಷತೆಯನ್ನು ಹಾಕಿ ನಿಮ್ಮ ಜೀವನದೊಳಗೆ ಎಲ್ಲವೂ ಧನಧಾನ್ಯ ಸಮೃದ್ಧವಾಗಲಿ ಅಂತಕ್ಕಂಥ ಒಂದು ಹಾರೈಕೆಯನ್ನ ಎಲ್ಲರೂ ಸಹ ಮಾಡ್ತಕ್ಕಂಥವ್ರು ಆಗ್ತಾರೆ. ಆ ಎಡಭಾಗದೊಳಗೆ ಯಾಕೆ ಕೂರಿಸ್ಬೇಕು ಅಂತಂದು ಹೇಳಿದ್ರೆ, ಎಡಭಾಗದಲ್ಲಿರ್ತಕ್ಕಂಥ ಹೃದಯ ಸ್ಥಾನದಲ್ಲಿ ನನ್ನ ಮಡದಿಗೆ ನಾನು ಸ್ಥಾನವನ್ನು ಕೊಟ್ಟಿದ್ದೇನೆ ಅಂತಕ್ಕಂಥದ್ದು ಪ್ರಯುಕ್ತವಾಗಿ ಈ ಒಂದು ವಿವಾಹ ಕಾರ್ಯವನ್ನು ನೆರವೇರಿಸ್ತಕ್ಕಂಥವರಾಗಿದ್ದಾರೆ. ಹಾಗಿರೋದ್ರಿಂದ ಇವತ್ತಿನ ದಿನ ನೂತನ ಜೀವನವನ್ನು ತಮ್ಮದಾಗಿಸ್ಕೊಳ್ತಕ್ಕಂಥ ನೂತನ ದಂಪತಿಗಳಿಗೂ ಅವರನ್ನು ಹರಸಿ ಹಾರೈಸಲು ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಸಹ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರ ಆಶೀರ್ವಾದ ಸದಾಕಾಲ ತಮ್ಮೆಲ್ಲರ ಶಿರದ ಮೇಲೆ ಹಾರೈಸಿ ಎರಡು ಮಾತುಗಳು ವಿರಾಮ ಕೊಡ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ, ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.